ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಭಾನುವಾರದ ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಭಾನುವಾರ ಬೆಳಗ್ಗೆ ಎದ್ದು ಸ್ಟವ್ನೆಲ್ಲ ಒರೆಸ್ಕೊಂಡು ಕೆಲಸನ ಶುರು ಮಾಡ್ತಾಯಿದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಭಾನುವಾರ ಹಬ್ಬ ದೇವ, ಒಂದಿನನಾದರೂ ರಜೆ ಸಿಕ್ತಲ್ಲಪ್ಪ ಅನ್ಕೋಬೋದು. ಆದರೆ ಎಷ್ಟು ಬ್ಯಾಲೆನ್ಸ್ ಕೆಲಸಗಳು ಇರುತ್ತೆ ಅಂತಂದರೆ, ಮನೆಯಲ್ಲಿ ಭಾನುವಾರ ಇರುತ್ತಲ್ಲ ಅವತ್ತು ಕೆಲಸ ಮಾಡ್ಕೊಳ್ಳೋಣ ಅಂತ ವಾರ ಪೂರ್ತಿ ಇಟ್ಟಿರೋ ಕೆಲಸಗಳ ವಾರ, ಬಿಡುವಿಲ್ಲದ ವಾರ ಅಂದ್ರೇ ಭಾನುವಾರ ಅಂತ ಹೇಳ್ಕೊಬೋದು. ಡ್ಯೂಟಿ ಮಾಡ್ತೀವಿ, ಡ್ಯೂಟಿನಲ್ಲಿ ಅಂದ್ಕೊಂಡು ನಾವು ಒಂದು ಡ್ಯೂಟಿದು ಒಂದೇ ಕೆಲಸ ಆದರೆ ಭಾನುವಾರ ನೂರಾರು ಕೆಲಸಗಳು ಮನೆಯಲ್ಲಿ, ಟೈಮೇ ಸಿಗೋದಿಲ್ಲ. ಅವತ್ತು ಸುಮಾರು ಹೆಚ್ಚು ಕಡಿಮೆ ಸಂಜೆ 7:30 8 ಗಂಟೆ ಆದರೂ ಕೆಲಸನೇ ಮುಗಿತಾ ಇಲ್ಲ. ಮನೆ ಕ್ಲೀನಿಂಗು, ಬಟ್ಟೆ ವಾಷಿಂಗು, ಐರನ್ನು ಇವೆಲ್ಲ ತುಂಬ ಕೆಲಸಗಳಿದ್ದಾವೆ. ಅದ್ರ ಜೊತೆಗೆ ಸ್ವಲ್ಪ ಹಿಟ್ಟುಗಳನ್ನೆಲ್ಲ ಜರ್ನಿ ಮಾಡ್ಕೋಬೇಕಾಗಿತ್ತು. ಎಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡೆ. ಆದರೆ ಹೆಣ್ಮಕ್ಳು ಪ್ರಾಬ್ಲಮ್ ನಿಮಗೆ ಗೊತ್ತಿರುತ್ತೆ. ಈ ಪ್ರಾಬ್ಲಮ್ ಬಂದಾಗ ನಾವೇನೂ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಎಲ್ಲ ಡಿಲೇನೇ ಆಯಿತು. ನಾನು ಪೀರಿಯಡ್ ಟೈಮಲ್ಲಿ ಪ್ರತಿದಿನ ಬೆಳಗ್ಗೆ 2, ಸಂಜೆ 2 ಮತ್ತು ಮಧ್ಯಾಹ್ನ 2 ಖರ್ಜೂರವನ್ನು ತಿಂತೀನಿ. ಜಾಸ್ತಿ ತಿನ್ನೋಕೆ ಹೋಗೋದಿಲ್ಲ, ಎರಡೆರಡೇ ತಿನ್ನಬೇಕು. ಅತಿಯಾಗಿ ತಿಂದರೆ ತುಂಬ ಹೀಟ್ ಇರೋದ್ರಿಂದ ಬ್ಲೀಡಿಂಗ್ ಜಾಸ್ತಿ ಆಗುತ್ತೆ. ತಿನ್ನೋ ಕಾರಣ ಯಾಕೆ ಅಂತಂದರೆ, ಕೆಲವೊಂದು ಸಲ ಈಗ ನಮ್ಮ ಏನು 3 ಡೇಸು 5 ಡೇಸ್ಗೆ ಈ ಥರ ಬ್ಲೀಡಿಂಗ್ ಸ್ಟಾಪ್ ಆಗೋ ಚಾನ್ಸಸ್ ಇರುತ್ತಲ್ಲ, ಅಂಥವ್ರಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ ಅಂತಂದರೆ ಕರೆಕ್ಟಾಗಿ ಬ್ಲೀಡಿಂಗ್ ಹೋಗೋದಿಲ್ಲ ನೀಟಾಗಿ. ಎರಡೆರಡು ದಿನ ಒಂದಿನ ಬಿಡೋದು, ಮತ್ತು ಇನ್ನೊಂದು ದಿನ ಆಗೋದು, ಆ ಥರ ಎಲ್ಲ ಆಗುತ್ತೆ. ಬ್ಲೀಡಿಂಗ್ ಸ್ಮೆಲ್ ಬರುತ್ತೆ ಕೆಲವ್ರಿಗೆ. ಹಾಗೆಯೇ ಬ್ಲೀಡಿಂಗ್ ಸ್ಮೆಲ್ ಬರುತ್ತೆ. ನಾವೇನೇ ಪ್ಯಾಡ್ ಯೂಸ್ ಮಾಡಲಿ, ಬಟ್ಟೆ ಯೂಸ್ ಮಾಡಲಿ, ವಾಸನೆ ಬರುತ್ತೆ. ಈ ಥರ ಖರ್ಜೂರ ತಿನ್ನೋದ್ರಿಂದ ಒಂದು ಬ್ಲೀಡಿಂಗ್ ನೀಟಾಗಿ ಹೋಗುತ್ತೆ, ನಮ್ಮ ಬ್ಲಡ್ ಏನಿರುತ್ತೋ ತೆಳುವಾಗುತ್ತೆ. ಒಂದು ಸ್ವಲ್ಪನೂ ಗಂಟು ಗಂಟು ರೀತಿ ಇಲ್ದಿರ, ಕೈ ಕಾಲು ಎಳ್ತಾ ಬರ್ದಿರ, ಹೊಟ್ಟೆ ನೋವು ಬರ್ದಿರ ನೀಟಾಗಿ ಹೋಗುತ್ತೆ. ಅರ್ಥ ಆಯ್ತಾ? ಹಾಗಾಗಿ ಖರ್ಜೂರವನ್ನು ತಿನ್ನಿ. ಅದರ ಜೊತೆಯಲ್ಲಿ ಉದ್ದಿನ ಕಾಳನ್ನು ಬೇಯಿಸ್ಕೊಂಡು ತಿನ್ನಬೇಕು. ಉದ್ದಿನ ಕಾಳಿನ ರೆಸಿಪಿನೂ ಸಹ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ನೆನ್ನೆ ನೀವು ನೋಡಿಲ್ಲ ಅಂತಂದರೆ ಖಂಡಿತ ನೋಡ್ಕೊಂಡು ಬನ್ನಿ. ತುಂಬಾ ಹೆಲ್ದಿ ರೆಸಿಪಿ ಅದು. ಖಂಡಿತ ಅದನ್ನು ಪ್ರತಿ ದಿನವೂ ನೀವು ಡೇಟ್ ಆದಾಲಿಂದ ಹಿಡಿದು ಸುಮಾರು 10 ಡೇಸ್ ತನಕ ತಿಂದರೆ ಇನ್ನೂ ಒಳ್ಳೆಯದು ಅಂತಲೇ ಹೇಳ್ತೀನಿ. ನಾವೇನು ಈ ತಿಂಗಳು ನಾವು ಪೀರಿಯಡ್ಸ್ ಆದಾಗ ನಾವು ತಿಂದಿರ್ತೀವೋ ಆ ಒಂದು ಪ್ರೋಟೀನು ವಿಟಮಿನ್ ಎಲ್ಲ ನಮ್ಮ ದೇಹಕ್ಕೆ ಮುಂದಿನ ತಿಂಗಳಲ್ಲಿ ನಮಗೆ ಅನುಕೂಲ ಆಗುತ್ತೆ. ಸೊಂಟ ನೋವು ಬರೋದಿಲ್ಲ, ಹೊಟ್ಟೆ ನೋವು ಬರೋದಿಲ್ಲ, ಬೆನ್ನು ಎಳ್ತಾ, ಕೈ ಎಳ್ತಾ ಇದು ಯಾವುದು ಬರೋದಿಲ್ಲ. ಅಪ್ಪಿ ತಪ್ಪಿ ಹೊಟ್ಟೆ ನೋವೇನಾದರೂ ಬಂತು ಅಂದರೆ ತಲೆನೇ ಕೆಡಿಸ್ಕೊಂಬೇಡಿ. ಅರಿಶಿನ ನೀರು, ಬಿಸಿ ಬಿಸಿ ನೀರಿಗೆ ಅರಿಶಿನ ಹಾಕ್ಕೊಂಡು ಕುಡೀರಿ. ಅಯ್ಯೋ ಮೇಡಮ್, ಇವಾಗೆಲ್ಲ ಕೆಮಿಕಲ್ ಅರಿಶಿನ ಅಂದರೆ ಅದಕ್ಕೂ ಯೋಚನೆ ಮಾಡಬೇಡಿ. ನೀಟಾಗಿ ಒಂದು ನಿಮ್ಮ ಮನೇಲಿ ಹೇಗಿರೋ ಕುಟ್ಟಾಣಿ, ಈಗ ನಮ್ಮ ಮನೇಲಿ ಕಾಣಿಸ್ತಾ ಇದೆಯಲ್ವಾ ಈ ಒಂದು ಕಲ್ಲಿನ ಕುಟ್ಟಾಣಿ. ಆ ಥರ ಕುಟ್ಟಾಣಿ ಏನಾದ್ರು ಇತ್ತು ಅಂದರೆ ಅದನ್ನು ಉಲ್ಟಾ ಮಾಡಿಟ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು, ಅರ್ಶಿನ ಕೊನೆ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ, ಯಾರ ಮನೇಲೂ ಅರ್ಶಿನ ಕೊನೆ ಇಲ್ಲ ಅನ್ನಂಗೆ ಇಲ್ಲ. ಅರ್ಶಿನ ಕೊನೆ ತೊಗೊಳ್ಳಿ, ನೀರು ಹಾಕ್ಕೊಳ್ಳಿ, ಚೆನ್ನಾಗಿ ತೇಯ್ರಿ ಅದನ್ನು. ಅದರಲ್ಲಿ ಪೇಸ್ಟ್ ಬರುತ್ತೆ. ಪೇಸ್ಟನ್ನು ಹಾಕ್ಕೊಂಡು ಅದು ಚೆನ್ನಾಗಿ ಬಂದಿರೋ ಪೇಸ್ಟನ್ನು, ಅರ್ಶಿನ ಪೇಸ್ಟನ್ನು ಬಿಸಿ ನೀರಿಗೆ ಹಾಕ್ಕೊಂಡು ಕುಡೀರಿ. ಒಳ್ಳೆ ಬೆನಿಫಿಟ್ ಇದೆ ಮಾತ್ರ, ನಿಜವಾಗಿಯೂ ಅದಂತೂ ನಿಜ. ಖಂಡಿತ ಏನಾದ್ರು ಹಸಿ ಅರಿಶಿನ ಏನಾದರೂ ಸಿಕ್ಕಿದ್ರೆ ಅದನ್ನು ಯೂಸ್ ಮಾಡಿ. ಅರ್ಶಿನ ಕೊನೆನ ನೀರಲ್ಲಿ ತೇಯ್ದು ಬಿಸಿ ನೀರಿಗೆ ಹಾಕ್ಕೊಂಡು ಕುಡಿಯೋದ್ರಿಂದ ಅರ್ಶಿನ ಪೌಡರ್ ಅಂಗಡಿಯಿಂದೆಲ್ಲ ತರ್ತೀವಲ್ಲ, ಅದಕ್ಕಿಂತ ಒಳ್ಳೆ ಬೆನಿಫಿಟ್ ಸಿಗುತ್ತೆ ಖಂಡಿತವಾಗ್ಲೂ. ಹೊಟ್ಟೆ ನೋವಿಗೆ, ಅದು ಮುಟ್ಟಾಗಿರೋ ಟೈಮಲ್ಲಿ ಬರೋ ಹೊಟ್ಟೆ ನೋವಿಗೆ ಹೇಳಿ ಮಾಡಿಸ್ದಂಗಿರುತ್ತೆ. ಜೊತೆಗೆ ಪ್ರತಿದಿನವೂ ಖಾಲಿ ಹೊಟ್ಟೆಗೆ ಒಂದು ಅರ್ಧ ಲೀಟ್ರು ಬಿಸಿ ನೀರಿಗೆ ಪ್ರತಿದಿನವೂ ಈ ಒಂದು ಅರ್ಶಿಣದ ಕೊನೆನ ತೇಯ್ದಿರೋ ಪೇಸ್ಟನ್ನು ಹಾಕ್ಕೊಂಡು ಕುಡಿಯೋದ್ರಿಂದ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ನಿಜವಾಗ್ಲೂ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ ಅಂತಲೇ ಹೇಳ್ಬೋದು. ಈ ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ದಯವಿಟ್ಟು ವಾರದಲ್ಲಿ ಅಟ್ಲೀಸ್ಟ್ 4 ದಿನನಾದ್ರೂ ಅರ್ಶಿಣದ ಕೊನೆನ ತೆಗೆದು ಅದ್ರಲ್ಲಿ ಬರೋ ಪೇಸ್ಟನ್ನು ಒಂದು ಪಾತ್ರೆ, ಒಂದು ಲೋಟಕ್ಕೆ ಹಾಕ್ಕೊಂಡು ಬಿಸಿ ನೀರನ್ನ ಕಾಯಿಸಿ ಆ ಲೋಟಕ್ಕೆ ಅರ್ಶಿಣ ಕೊನೆ ಅಷ್ಟು ಪೇಸ್ಟನ್ನು ಹಾಕಿರೋ ನೀರಿಗೆ ಹಾಕ್ಕೊಂಡು ಚೆನ್ನಾಗಿ ಗೋಟಾಯಿಸ್ಬಿಟ್ಟು ಕುಡೀರಿ, ಖಂಡಿತ ಒಳ್ಳೆಯದಾಗುತ್ತೆ. ಸ್ಕಿನ್ನು, ಹೇರು, ಹೆಲ್ತ್ಗೆ, ಬ್ಲಡ್ಗೆ ಎಲ್ಲದಕ್ಕೂ ಒಳ್ಳೆಯದು, ಶಕ್ತಿವರ್ಧಕ ಅಂತಲೇ ಹೇಳ್ಬೋದು. ಮೊಳಕೆ ಹುರುಳಿಕಾಳು ಬಸ್ಸಾರು ಮಾಡ್ತಾಯಿದ್ದೀನಿ. ಸಿಂಪಲ್ ರೆಸಿಪಿ, ರುಚಿ ಚೆನ್ನಾಗಿರುತ್ತೆ. ಹುರುಳಿಕಾಳನ್ನು ಅರ್ಧ ಲೀಟ್ರ್ ನೀರನ್ನು ಒಲೆ ಮೇಲೆ ಕುದಿಯೋಕ್ಕಿಟ್ಟು ಅದಕ್ಕೆ ಹುರುಳಿಕಾಳು ಹಾಕಿ, ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಒಂದೆರಡು ವಿಸಲ್ ತಗೊಂಡು ಈಗ ಬಸ್ಕೊಳ್ತೀನಿ. ಬೇಕಂದರೆ ಪಾತ್ರೆನಲ್ಲೂ ಮಾಡ್ಕೋಬೋದು, ನಾನು ಕುಕ್ಕರಲ್ಲಿ ತೊಗೊಂಡಿದ್ದೀನಿ. ಬಸ್ಕೊಂಡಾದಮೇಲೆ ಇವಾಗ ನಾನು ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ತೀನಿ. ಜೊತೆಗೆ ಕಾಳು ಒಗ್ಗರಣೆಗೂ ರೆಡಿ ಮಾಡ್ಕೊಳ್ತೀನಿ. ಇಲ್ಲಿ ನಾನು ಕಾಳು ಒಗ್ಗರಣೆ ಮಾಡಬೇಕಾದ್ರೆ ಯಾವುದೇ ರೀತಿ ತೆಂಗಿನಕಾಯಿನೂ ಹಾಕಿಲ್ಲ, ಯಾಕೆಂದರೆ ತೆಂಗಿನಕಾಯಿ ಖಾಲಿಯಾಗಿತ್ತು, ಕಾಳು ಒಗ್ಗರಣೆಗೆ ಏನು ಬೇಡ ಅಂದ್ಬಿಟ್ಟು ಸಾಂಬಾರಿಗೆ ಹಾಕಿದ್ದೀನಿ. ಸುಮಾರು 5ರಿಂದ 6 ಥರ ಬಸ್ಸಾರುಗಳನ್ನು ಮಾಡ್ಕೋಬೋದು. ಹಸಿಮೆಣ್ಸಿನ್ಕಾಯಿನ ಹುರ್ದಾಕಿ ಮಾಡ್ಬೋದು, ಬೇಯಿಸಾಕಿ ಮಾಡ್ಬೋದು, ಒಣಮೆಣ್ಸಿನ್ಕಾಯಿನ ಹುರ್ಕೊಂಡು ಮಾಡ್ಬೋದು. ಆಮೇಲೆ ಇದು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ ಸುಟ್ಕೊಂಡು ಮಾಡ್ಬೋದು. ತೆಂಗಿನಕಾಯಿನ ರುಬ್ಬ ಹಾಕ್ತೀರ ಹಾಗೆ ಮಾಡ್ಬೋದು. ಸುಮಾರು 5ರಿಂದ 6 ಥರ ಒಂದು ಬಸ್ಸಾರನ್ನು ಮಾಡ್ಬೋದು. ಆದರೆ ನಾನು ತುಂಬ ಅರ್ಜೆಂಟಲ್ಲಿದ್ದೆ ಅನ್ನೋ ಕಾರಣಕ್ಕೋಸ್ಕರ ಈ ಥರ ಮಾಡಿದ್ದೀನಿ. ಮಳೆಗಾಲ, ಬಟ್ಟೆ ಎಲ್ಲ ವಾಶ್ ಮಾಡಬೇಕು, ಆ ಕಾರಣಕ್ಕೋಸ್ಕರನೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮಳೆ ಅಂತೂ ಇನ್ನೂ ಬಿಡಲ್ಲ ಬಿಡಿ, ಒಂದು ನಿಮಿಷನೂ ಬಿಟ್ಟಿರೋದಿಲ್ಲ. ಹಾಗೆಯೇ ಇವಾಗ ಕಾಳೆಲ್ಲ ಬಸ್ಕೊಂಡಿದೆ ಅಲ್ವಾ, ಕಟ್ಟನ್ನೆಲ್ಲ ತೊಗೊಂಡಿದ್ದೀನಿ. ಇದೇ ಕಟ್ಟಿಗೆ ನಾನು ಚಿಲ್ಲಿ ಪೌಡರ್ ಮತ್ತು ಬೇಳೆ ಸಾಂಬಾರು ಪುಡಿನ ಹಾಕ್ತೀನಿ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ, ಹೀಗೆ ಹಾಕಿ ಹಾಗೆ ಹಾಕಿ ಅನ್ನೋದಿಲ್ಲ. ಈ ಒಂದು ಬೇಳೆ ಸಾಂಬಾರು ಪುಡಿನ ಲಿಂಕನ್ನು ಖಂಡಿತ ಈ ಸಲ ಹಾಕ್ತೀನಿ ಅಪ್ಪ. ನಿಜವಾಗ್ಲೂ ಅದನ್ನು ನನಗೇ ಸಿಗ್ತಾ ಇರಲಿಲ್ಲ, ಈಗ ಪ್ಲೇಲಿಸ್ಟಿಗೆ ಸೇರಿಸ್ಕೊಂಡ್ಬಿಟ್ಟಿದ್ದೀನಿ. ಖಂಡಿತ ಹಾಕ್ತೀನಿ, ಖಂಡಿತ ಶೇರ್ ಮಾಡ್ತೀನಿ ಬೇಳೆ ಸಾಂಬಾರು ಪುಡಿನ ಹೇಗೆ ಮಾಡ್ಕೊಳ್ಳೋದು ಅಂತ. ಖಂಡಿತ ಟ್ರೈ ಮಾಡಿ. ಏನಾದರೂ ಬಿಸಿಲುಗಾಲ ಇಲ್ಲದಿದ್ರೂ ಪರವಾಗಿಲ್ಲ, ನಾವೇನು ಮೆಣಸಿನ್ಕಾಯಿನ ಹುರಿಯೋದಿಲ್ಲ ಅಲ್ವಾ, ಬರೀ ಕಾಳಿಂದನೇ ಮಾಡಿರೋದಲ್ವ, ಧನಿಯಾ ಕಾಳು ಎಲ್ಲ ಹಾಕಿ ಮಾಡಿರೋದಲ್ವ, ಏನೂ ಪ್ರಾಬ್ಲಮ್ ಆಗೋಲ್ಲ. ಒಂದು ಅರ್ಧ ಕೆ ಜಿಯಷ್ಟು 1 ಕೆ ಜಿಯಷ್ಟು ಮಾಡ್ಕೊಳ್ಳಿ. ಟೇಸ್ಟ್ ಚೆನ್ನಾಗಿದ್ದರೆ ಕಂಟಿನ್ಯೂ ಮಾಡಿ, ಇಲ್ಲ ಅಂತಂದರೆ ನೀವು ಹೇಗೆ ಮನೇಲಿ ಮಾಡ್ಕೋತಿದ್ರೋ ಅದೇ ಥರನೇ ಮಾಡ್ಕೊಳ್ಳಿ, ಆಯಿತಾ. ಹಿಂಗೂ ಸಹ ನಾನು ಏನೇನು ಹಾಕಿದ್ದೀನೋ ಅದು ಯಾವುದನ್ನು ಮಿಸ್ ಮಾಡಬೇಡಿ, ಹಿಂಗಂತೂ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಇವಾಗ ಚಿಲ್ಲಿ ಪೌಡರ್, ಬೇಳೆ ಸಾಂಬಾರು ಪುಡಿ ಹಾಕಿ, ಹುಣಸೆ ರಸ ಹಾಕಿ ಒಂದು 5 ನಿಮಿಷ ಈ ಕಟ್ಟನ್ನು ಚೆನ್ನಾಗಿ ಕುದಿಸ್ಕೊತೀನಿ. ಕುದಿಸ್ಕೊಂಡಾದಮೇಲೆ ಇದಕ್ಕೆ ತೆಂಗಿನಕಾಯಿನ ರುಬ್ಬಿಟ್ಕೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಆಮೇಲೆ ಟೊಮೊಟೊ, ತೆಂಗಿನಕಾಯಿ ಇಷ್ಟನ್ನು ರುಬ್ಬಿಟ್ಕೊಂಡಿದ್ದೀನಿ. ಅದನ್ನು ಹಾಕಿ ಅದನ್ನು ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು, ಅಂದರೆ ತೆಂಗಿನಕಾಯಿ ಹಸಿ ವಾಸನೆ ಹೋಗೋವರೆಗೂ ಕುದಿಸ್ಕೊಂಡು ಆಮೇಲೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಕೊಳ್ಳೋದು, ಮತ್ತು ಕಾಯಿ ಒಗ್ಗರಣೆ ಕೊಟ್ಕೊಂಡ್ರೆ, ಕಾಳುನು ಸಹ ಅಷ್ಟೇ ಒಗ್ಗರಣೆ ಕೊಟ್ಕೊಂಡ್ರೆ ಆಯಿತು, ಅಲ್ಲಿಗೆ ಬಸ್ಸಾರು ರೆಡಿಯಾಗುತ್ತೆ. ಬನ್ನಿ ಸ್ನೇಹಿತರೆ, ಮಾತಾಡ್ತಾ ಹೋಗೋಣ. ಇವತ್ತು ಈರುಳ್ಳಿ ಚಟ್ನಿ ಬೇರೆ ಮಾಡಬೇಕು, ಅದರ ರೆಸಿಪಿನೂ ಸಹ ಶೇರ್ ಮಾಡ್ತೀನಿ. ಇವತ್ತು ಒಂದು ಕೆಲವೊಂದು ವಿಚಾರ ಬಗ್ಗೆ ಮಾತಾಡಲೇಬೇಕು. ಅದೇನಪ್ಪ ಅಂತಂದರೆ, ಲೈಫಲ್ಲಿ ಎಲ್ಲರ ಜೀವನದಲ್ಲೂ ಎಲ್ಲರೂ ಹಾಡ್ಕೊಳ್ಳೋದೆ. ನನ್ನನ್ನು ಬೇರೆಯವ್ರು ಆಡ್ಕೊಳ್ತಾರೆ, ಬೇರೆಯವರು ನಾನು ಆಡ್ಕೊಳ್ತೀನಿ ಅಷ್ಟೇ. ಒಂದಲ್ಲ ಒಂದು ರೀತಿಯಲ್ಲಿ ಒಬ್ಬರನ್ನ ಒಬ್ರು ಆಡ್ಕೊಂಡೇ ಆಡ್ಕೋತಾರೆ. ಅದ್ರ ಬಗ್ಗೆ ಹೆಣ್ಮಕ್ಳು ಖಂಡಿತ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬಾರ್ದು. ನಮ್ಮ ಸಮಯ, ನಮ್ಮ ಸಂದರ್ಭ, ನಮ್ಮ ಜೀವನಕ್ಕೆ ಅನುಸಾರವಾಗಿ ಹೋಗಬೇಕು ಹೊರತು ಬೇರೆಯವರು ನಮ್ಮನ್ನು ಹಾಡ್ಕೊಳ್ತಾ ಇದ್ದಾರೆ, ನಮಗೆ ಬೇರೆಯವರು ನಮ್ಮನ್ನು ಗಮನಿಸ್ತಾ ಇದ್ದಾರೆ, ಬೇರೆಯವರು ನನ್ನ ನೋಡಿ ಏನು ಅಂದ್ಕೊಳ್ತಾರೋ ಅಂದ್ಕೊಂಡು ನಾವೇನಾದರೂ ಜೀವನ ಮಾಡೋದಾದರೆ ನಮಗೋಸ್ಕರ ನಾವು ಬದುಕೋಕ್ಕಾಗೋದಿಲ್ಲ. ನಾವು ಬೇರೆಯವ್ರಿಗೋಸ್ಕರ ಬದುಕನ್ನು ಕಟ್ಕೊಬಿಡ್ಬೇಕಾಗತ್ತೆ. ಬೇರೆಯವ್ರಿಗೋಸ್ಕರನೇ ನಾವು ಬದುಕ್ತಾ ಇದ್ದೀವಿ, ಬೇರೆಯವ್ರಿಗೋಸ್ಕರನೇ ಜೀವನ ಮಾಡ್ತಾ ಇದ್ದೀವಿ ಅನ್ನೋ ಲೆಕ್ಕಾಚಾರಕ್ಕೆ ಬರುತ್ತೆ. ಯಾವತ್ತು ನಾವು ಇನ್ನೊಬ್ಬರನ್ನ ಮೆಚ್ಚೋದಕ್ಕೆ ಹೋಗ್ತೀವೋ ನಮ್ಮ ಜೀವನದಲ್ಲಿ ಸಂತೋಷ, ನೆಮ್ಮದಿ, ಖುಷಿ ಅನ್ನೋದು ಖಂಡಿತ ನಮಗೆ ಸಿಗೋದಿಲ್ಲ. ಅದು ಎಂದೆಂದಿಗೂ ಮರೀಚಿಕೆ ಆಗ್ಬಿಟ್ಟಿರುತ್ತೆ. ಒಬ್ಬೊಬ್ಬರ ಬಾಯಿ ಒಂದೊಂದು ರೀತಿ, ಅವ್ರವ್ರ ಅನುಕೂಲಕ್ಕೆ ತಕ್ಕಾಗಿ ಮಾತುಗಳನ್ನು ಬದಲಾಯಿಸ್ಕೊಂಡು ಮಾತಾಡ್ತಾರೆ. ಎಲ್ಲರನ್ನೂ ನಾವು ಮೆಚ್ಚೋಕ್ಕಾಗೋದಿಲ್ಲ. ಒಬ್ರ ಕಣ್ಣಿಗೆ ನಾವು ಮಾಡಿರೋ ಕೆಲಸ ಸರಿ ಅಂತ ಕಂಡ್ರೆ ಇನ್ನೊಬ್ರ ಕಣ್ಣಿಗೆ ನಾವು ಮಾಡಿರೋ ಕೆಲಸ ಸರಿಯೇ ಇಲ್ಲ ಅಂತ ಹೇಳ್ತಾರೆ. ಹಾಗೆ ನಾವು ಯಾರನ್ನೂ ಮೆಚ್ಚೋಕ್ಕಾಗೋದಿಲ್ಲ. ನಮ್ಮ ಅನುಕೂಲಕ್ಕೆ ತಕ್ಕಾಗಿ, ನಮ್ಮ ಅನುಭವದ ತಕ್ಕಾಗಿ, ನಮಗೆ ತಕ್ಕಾಗಿ, ನಮಗೆ ಹೇಗೆ ಅನುಕೂಲ ಆಗುತ್ತೋ ಆ ಥರ ನಾವು ಜೀವನನ ಮಾಡ್ಕೊಂಡು ಹೋಗ್ಬೇಕು. ಎಷ್ಟು ಈಗ ಹೇಳ್ತಾರೆ, ಊಟ ನನ್ನಿಚ್ಛೆ, ನೋಟ ಪರರಿಚ್ಛೆ, ಬದುಕು ಸಹ ನನ್ನಿಚ್ಛೆ, ಇನ್ನೊಬ್ರ ಇಚ್ಛೆ ಇಲ್ಲ ಅಂತ ಹೇಳ್ತಾರೆ. ಹಂಗೆ ನಾನು ಬದುಕನ್ನು ಕಟ್ಕೋಬೇಕಾದ್ರೆ ಇನ್ನೊಬ್ರಿಗೋಸ್ಕರ ನಾವು ಬದುಕನ್ನು ಕಟ್ಕೊಳ್ಳೋದಕ್ಕೆ ಹೋಗ್ಬಾರ್ದು, ನನಗೋಸ್ಕರ ಕಟ್ಕೋಬೇಕು. ಅಯ್ಯೋ ನನ್ನ ಹಳೆ ಬಟ್ಟೆ ಹೋದ ವರ್ಷ ತಗೊಂಡಿರೋದು, ಈ ವರ್ಷ ಅದನ್ನೇ ಹಾಕೊಂಡೋದ್ರೆ ಏನು ಅಂದ್ಕೊಳ್ತಾರೋ ಅಂತ ನಾವು ಅಂದ್ಕೊಂಡು ಸಾಲ ಸಾಲ ಮಾಡಿ ಒಡವೆ ಮಾಡಿಸ್ಕೊಳ್ಳೋದು, ಬಟ್ಟೆ ತಗೊಳ್ಳೋದು, ಮಾಡೋ ಗಾಡಿಗಳನ್ನು ತಗೊಳ್ಳೋದು, ಇನ್ನೊಬ್ಬರನ್ನ ಮೆಚ್ಚೋಕ್ಕೋಸ್ಕರ ನಾವು ಇದನ್ನೆಲ್ಲ ಮಾಡೋಕ್ಕೆ ಹೋದರೆ.
ಇನ್ನೊಬ್ಬರನ್ನ ಮೆಚ್ಸೋಕೆ ಹೋದರೆ ನಾವು ಸಾಲ ಸೋಲ ಮಾಡ್ಕೋಬೇಕಾಗುತ್ತೆ, ನಮ್ಮ ಮನಸ್ಸು ನೆಮ್ಮದಿ ಹಾಳು ಮಾಡ್ಕೋಬೇಕಾಗುತ್ತೆ. ನಮ್ಮ ಮನೆಯಲ್ಲಿ ಹಣಕಾಸಿನ ಮುಗ್ಗಟ್ಟು ಖಂಡಿತ ತುಂಬಾ ಬಂದ್ಬಿಡುತ್ತೆ. ಹಂಗಾಗಿ ಬೇರೆಯವ್ರನ್ನ ಮೆಚ್ಸೋಕೆ ಹೋಗೋದು ಬೇಡ. 108 ಜನ 108 ಥರ ಆಡ್ಕೋತಾರೆ. ಯಾರನ್ನೂ ಈ ಪ್ರಪಂಚದಲ್ಲಿ ಆಡ್ಕೊಳ್ದಿದ್ದವ್ರು ಯಾರೂ ಇಲ್ಲ, ಯಾರನ್ನೂ ಈ ಪ್ರಪಂಚದಲ್ಲಿ ಆಡ್ಕೊಳ್ದೇನೆ ಬಿಟ್ಟಿಲ್ಲ. ಒಬ್ರನ್ನೊಬ್ರು ಆಡ್ಕೊಳ್ಳೋದೆ ಅದು ವಾಡಿಕೆ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ಅವ್ರು ಹಾಡ್ಕೊಳ್ತಾರ, ಅಯ್ಯೋ ನನ್ನ ಬಟ್ಟೆ ಮೇಲಿರೋ ಧೂಳು ಅಂತ ಅಂದ್ಕೊಂಡು ಅವ್ರು ಮಾತಾಡಿರೋದೆಲ್ಲ ನನ್ನ ಬಟ್ಟೆಗೆ ಅಂಟ್ಕೊಂಡಿರೋ ಧೂಳು ಅಂದ್ಬಿಟ್ಟು ಒದ್ರುಬಿಟ್ಟು ಹೊಟ್ಟೋಗ್ಬಿಡಿ. ಅದ್ರ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಾರ್ದು, ಅವ್ರಂದ್ರಲ್ವಾ ಆಡಿದ್ರಲ್ವಾ ಅಂತ. ನಾವು ತಪ್ಪು ಮಾಡಿ ಅವ್ರು ಆಡ್ಕೋತಾ ಇದ್ದಾರೆ ಅಂದರೆ ನಮ್ಮ ತಪ್ಪನ್ನು ನಾವು ತಿದ್ಕೊಂಡು ಮುಂದೆ ಸರಿ ದಾರಿ ನಡ್ಕೊಂಡು ಹೋಗೋಣ. ಅದನ್ನೇ ತಲೆಗೆ ಹಾಕ್ಕೊಂಡು ಯೋಚನೆ ಮಾಡೋದು ಬೇಡ. ನಾನು ಅಷ್ಟೇ ಹೇಳೋದು, ಪ್ರತಿಯೊಬ್ಬರು ಜೀವನದಲ್ಲಿ ಅಂಗಿಸೋರು ಇರ್ತಾರೆ, ಆಡೋರು ಇರ್ತಾರೆ, ಜೊತೆಗೆ ಹೀಯಾಳ್ಸೋರು ಇರ್ತಾರೆ. ನನ್ನ ಲೈಫಲ್ಲೂ ಬೇಕಾದಷ್ಟು ಹೀಯಾಳ್ಸೋರಿದ್ರು, ಅನ್ನೋರಿದ್ರು, ಈಗಲೂ ಇದ್ದಾರೆ, ಮುಂದಕ್ಕೂ ಇರ್ತಾರೆ, ಖಂಡಿತ ಇರ್ತಾರೆ. ಎಲ್ಲದಕ್ಕೂ ಅಂದ್ಕೊಳ್ತಾರೆ, ಪ್ರತಿಯೊಂದಕ್ಕೂ ಹಾಡ್ಕೊಳ್ತಾರೆ. ಅದು ಅವ್ರ ಲೈಫಲ್ಲಿ ಅದು ಹುಟ್ಟುಗುಣ. ಪ್ರತಿಯೊಬ್ಬರು ಜೀವನದಲ್ಲೂ ಈಗ ನಾನಾದ್ರೇನು ಕಡಿಮೆ ಇಲ್ಲ. ಈಗ ನಾನು ಮಾತಾಡಿರೋದು ಅದು ನನ್ನ ಸರಿ ಇರ್ಬೋದು, ಅಥವಾ ನನ್ನ ಎದುರುಗಡೆ ಇರೋ ವ್ಯಕ್ತಿ ಸರಿ ಇರ್ಬೋದು. ಮೂರನೇ ವ್ಯಕ್ತಿಗೆ, ನಾಲ್ಕನೇ ವ್ಯಕ್ತಿಗೆ ನಾವು ಮೆಚ್ಚೋಕ್ಕಾಗೋದಿಲ್ಲ. ಅವ್ರಿಗೆ ನಾವು ಮಾತಾಡಿರೋ ತಪ್ಪು ಕಾಣಿಸ್ಬೋದು, ಅವ್ರ ಕಣ್ಣಿಗೆ ನಾವೇ ಅವ್ರನ್ನ ಆಡ್ಕೋತಾ ಇದ್ದೀವಿ ಅನ್ನೋಂಗೂ ಕಾಣ್ಬೋದು. ಹಾಗಾಗಿ ಜೀವನದಲ್ಲಿ ಅದು ವಾಡಿಕೆ ಆಗಿದೆ. ಇನ್ನೊಬ್ಬರು ಮೆಚ್ಚೋಕ್ಕೋಸ್ಕರ ನಾವು ಬದುಕೋದು ಬೇಡ ಅಷ್ಟೇ. ಪ್ರತಿಯೊಬ್ಬರ ಜೀವನದಲ್ಲೂ ಒಬ್ಬೊಬ್ಬರು ಆಡ್ಕೊಳ್ಳೋ ರೀತಿನಲ್ಲಿ ಯಾವ ರೀತಿ ಅಂತಂದರೆ, ಜೀವನದಲ್ಲಿ ತಲೆ ಎತ್ಕೋಬಾರ್ದು. ಆ ರೀತಿ ನಮ್ಮ ವೀಕ್ನೆಸ್ ಪಾಯಿಂಟ್ಗಳನ್ನು, ನಮ್ಮ ಮೈನಸ್ ಪಾಯಿಂಟ್ಗಳನ್ನು ಇಟ್ಕೊಂಡು ಆಟ ಆಡಿಸಿದ್ದು ಉಂಟು ನನ್ನ ಲೈಫಲ್ಲೇ ಆಗಲಿ, ಇನ್ನೊಬ್ಬರ ಲೈಫಲ್ಲಿ. ತಂದೆ ತಾಯಿ ಇಲ್ಲದಿರೋ ಮಕ್ಕಳಾಗಿರ್ಬೋದು, ಅಥವಾ ಗಂಡ ಸರಿ ಇಲ್ಲದೆ ಇರೋದನ್ನು ಆಡ್ಕೊಂಡು ನಗೋದಾಗಿರ್ಬೋದು, ಅಥವಾ ಮಕ್ಕಳು ಓದದೆ ಅಥವಾ ಕಡಿಮೆ ಮಾರ್ಕ್ಸ್ ತಗೊಂಡು, ಅಥವಾ ಮಗ ಓದದೆ ಒಂದು ಏನೋ ಒಂದು ಅವ್ನ ಕೈ ಸಿಕ್ಕಿದ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರೆ ಅದನ್ನು ಸಹ ಆಡ್ಕೊಳ್ಳುವಂಥ ಜನಗಳು ಅಕ್ಕಪಕ್ಕದಲ್ಲೇ ಇರ್ತಾರೆ. ನಾವು ಯಾವುದೇ ಊರಿಗೆ ಹೋದ್ರಿ, ನಮ್ಮೂರಲ್ಲಿಲ್ಲ, ನಾನು ಊರು ಬಿಟ್ಟು ಬಂದಿದ್ದೀನಿ, ಊರು ಬಿಟ್ಟು ಊರು ಬಂದಿದ್ರು ಅಕ್ಕಪಕ್ಕದವ್ರು ಸುಮ್ಮನೆ ಇರ್ತಾರಾ? ಆಡ್ಕೊಂಡು ನಕ್ಕೆ ನಗ್ತಾರೆ. ಅದಕ್ಕೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಈಗ ನಮ್ಮ ಅವ್ರ ಅನಿಸಿಕೆ ಪ್ರಕಾರ ನಾವು IT BT ಇದರಲ್ಲಿ ಕೆಲಸಕ್ಕಿಲ್ಲ ಅಂದರೂ ನಮ್ಮ ಓದಿಗೆ ತಕ್ಕಾಗ ನಾವು ಕೆಲಸ ಮಾಡ್ಕೊಂಡು ಹೋಗ್ತಿದ್ದೀವಲ್ಲ, ನಮ್ಗೆ ಅಷ್ಟು ಸಾಕು. ಈಗ ನನ್ನ ಎಜುಕೇಷನ್ ನಾನು ಬೆಂಗಳೂರಲ್ಲಿ ನಾನು ಓದಿರೋ ತಕ್ಕ ನಾನು ಕೆಲಸದಲ್ಲಿ ಇರಬೇಕು ಅಂತಂದರೆ ಸ್ಯಾಲ್ರಿನ ಒಂದ್ರ ಮೇಲೆ ಹೊಟ್ಟೋಗ್ಬಿಡತ್ತೆ. ಆದರೆ ನನ್ನ ಲೈಫ್ನ ಹಾಳು ಮಾಡಿಕೊಂಡು ನಾನು ಅಲ್ಲಿಗೆ ಹೋಗೋಕೆ ಇಷ್ಟ ಇಲ್ಲ. ನಾನು ಇಲ್ಲೇ ಬದುಕಬೇಕು, ಕಡಿಮೆ ಸಂಬಳ ಆದರೂ ಪರವಾಗಿಲ್ಲ, ನಾನು ನೆಮ್ಮದಿಯಾಗಿದ್ದೀನಿ ಅಂತ. ಮೊದಲನೇದಾಗಿ ನಮ್ಮ ನೆಮ್ಮದಿ, ನಮ್ಮ ಖುಷಿ, ನಮ್ಮ ಸಂತೋಷ ಹೇಗೆ ಇರುತ್ತೋ, ಹೆಂಗೆ ಸಿಗುತ್ತೋ ಆ ರೀತಿ ನಾವು ಬದುಕೊಂಡು ನೋಡಬೇಕು. ಇನ್ನೊಬ್ಬರು ಅಂತ ಇದ್ದಾರೆ, ಆಡ್ತಾ ಇದ್ದಾರೆ ಅಂದರೆ ಖಂಡಿತ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬಿಡಿ. ಅನ್ನೋರು ಆಡೋರು ಯಾವತ್ತೂ ನಮ್ಮ ಕಷ್ಟ ಕಾಲಕ್ಕೆ ಆಗೋದಿಲ್ಲ, ನಮ್ಮ ಕಷ್ಟ ಕಾಲದ ಕೈ ಹಿಡಿಯೋದು ಇಲ್ಲ. ಅಷ್ಟೆಲ್ಲ ಯಾಕೆ ಬಂದು ಏನಾಯಿತು ಅಂತಲೂ ಕೇಳೋದಿಲ್ಲ. ಆದರೆ ಬದುಕಿದ್ರೆ ಬಾಯಿ ಬಡ್ಕೋತಾರೆ, ಕೆಟ್ಟರೆ ಹಂಡು ಬಡ್ಕೋತಾರೆ ಅಂತಾರಲ್ಲ, ಹಾಗೆ ಇದೇ ಹಾಡ್ಕೊಳ್ಳೋವಂಥ ವ್ಯಕ್ತಿಗಳು ನಾವು ಚೆನ್ನಾಗಾದಾಗ ಹೌದು ಕಣೋ ಅವತ್ತ ಅಂತಿದೋ ಆಡ್ಕೋತಿದ್ದೋ ಇವತ್ತು ಚೆನ್ನಾಗಾದ ಅಂತ ಅನ್ನೋದೇ ಇಲ್ಲ. ಓಹೋ ಎಲ್ಲಿ ಬಂತಪ್ಪ, ಹೆಂಗೆ ಬಂತಪ್ಪ, ಓ ಯಾವುದೋ ಇರಬೇಕು, ಯಾರ್ದೋ ದುಡ್ಡಿರಬೇಕು, ಯಾರ್ದೋ ದುಡ್ಡು ಹೊಡ್ಕೊಂಬಿಟ್ಟವ್ರೆ, ಏನು ಕಷ್ಟಪಟ್ಟು ಸಂಪಾದನೆ ಮಾಡಿದ್ನಾ, ಯಾರೋ ದುಡ್ಡು ದೇವ್ಕೊಬಂದ್ಬಿಟ್ಟಿದ್ದಾನೆ, ಯಾರ್ದೋ ಮೋಸ ಮಾಡ್ಕೊಬಂದ್ಬಿಟ್ಟಿದ್ದಾನೆ, ಎಲ್ಲೋ ಸಿಕ್ಕಿರ್ಬೇಕೇನೋ ಹೊಡ್ಕೊಬಂದ್ಬಿಟ್ಟಿದ್ದಾನೆ, ಈ ರೀತಿಯೇ ಮಾತಾಡೋದು. ಹಿಂಗೂ ಮಾತಾಡ್ತಾರೆ, ಹಂಗೂ ಮಾತಾಡ್ತಾರೆ. ಸಂಬಂಧಿಕರಾಗಿರ್ಬೋದು, ರಕ್ತ ಸಂಬಂಧಗಳಾಗಿರ್ಬೋದು, ಒಡ ಹುಟ್ಟಿದವರಾಗಿರ್ಬೋದು, ಗೊತ್ತಿರೋರಾಗಿರ್ಬೋದು, ಗೊತ್ತಿಲ್ಲದವರಾಗಿರ್ಬೋದು, ಎಲ್ಲರ ಬಾಯಲ್ಲೂ ಮಾತುಗಳು ಬರುತ್ತೆ. ಅದಕ್ಕೆ ಯೋಚನೆ ಮಾಡೋದು ಬೇಡ. ನಮ್ಮ ಜೀವನದ ಶೈಲಿಯನ್ನು ನಾವು ಈಗ ಒಂದು ಗಾಡಿ ತಗೋತೀವಿ ಅಂದರೆ ನಮ್ಮ ಸಂಪಾದನೆ ಏನು, ನಮ್ಮ ಕಮಿಟ್ಮೆಂಟ್ಗಳು ಏನು, ನನ್ನ ಜವಾಬ್ದಾರಿಗಳು ಏನು, ಆಮೇಲೆ ನನ್ನ ಕರ್ತವ್ಯಗಳು ಏನು, ಇಷ್ಟೆಲ್ಲ ಯೋಚನೆ ಮಾಡಿ ಆಮೇಲೆ ಹೌದು ಎಕ್ಸ್ಟ್ರಾ ಇದೆ ಅಂತಂದಾಗ ನಾನು ಗಾಡಿ ತಗೋಬೋದು. ನನ್ನ ಮನೇಲಿ ಜವಾಬ್ದಾರಿ ನಿಭಾಯಿಸೋಕ್ಕಾಯ್ತಾಯಿಲ್ಲ, ಕರ್ತವ್ಯ ನಿಭಾಯಿಸೋಕ್ಕಾಗ್ತಾಯಿಲ್ಲ, ಕಮಿಟ್ಮೆಂಟ್ಗಳನ್ನ ನಾನು ನಿಭಾಯಿಸೋಕ್ಕಾಗ್ತಾಯಿಲ್ಲ, ಹೌದಲ್ವಾ? ಅವನ್ನೆಲ್ಲ ಮೂಲೆಗೆ ಎಸ್ಬಿಟ್ಟು ನಾನು ಡೈರೆಕ್ಟಾಗಿ ಗಾಡಿ ತಗೊಂಡ್ರೆ ಮನೆ ಜವಾಬ್ದಾರಿಗಳ ನಿರ್ವಹಣೆನ ಹೆಂಗೆ ಮಾಡೋದು ಅಲ್ವಾ? ಏನು ಮಾಡ್ತಾರೆ ಮನೇಲಿರೋರು, ಎಲ್ಲಿಗೆ ಹೋಗ್ತಾರೆ? ನನ್ನ ಕಮಿಟ್ಮೆಂಟೇ ನಾನು ಮಾಡ್ಕೊಳಕ್ಕಾಗಲ್ಲ. ನಾನೇ ಇನ್ನೊಬ್ರ ಹತ್ರ ಸಾಲ ಮಾಡಿ ಅವನು ಬಡ್ಡಿ ಕಟ್ಟಿ ಅವನು ಬೀದಿಗೆ ಬಂದು ಕ್ಯಾಕ್ರಸ್ ಹೋಗೋದು, ಮನೇಲಿರೋ ಹೆಣ್ಮಕ್ಳು ಗಂಡು ಮಕ್ಕಳನ್ನೆಲ್ಲ ಮಕ್ಕಳು ಮರಿನೆಲ್ಲ ಬೀದಿಗೆ ಎಳಿಬೇಕಾದ್ರೆ ಈ ಹಾಡ್ಕೊಳ್ಳೋ ಜನ ಯಾರೂ ಬರಲ್ಲ. ಅವ್ರಂತಾರೆ ಸಾಲ ಮಾಡಿ ಗಾಡಿ ತಗೋಬೇಕಾಯ್ತಾ ಅಂತ. ಅವ್ರ ಬಾಯಲ್ಲೇ ಬಂದಿರುತ್ತೆ, ನೀನು ಯೋಗ್ಯತೆ ನೋಡು, ನೀನು ಗಾಡಿ ತಗೊಳಕ್ಕಾಗಲಿಲ್ಲ ಒಂದು ಅಂತಾರೆ, ನಿನ್ನ ಯೋಗ್ಯತೆ ನೋಡು ಕತ್ತಲ್ಲಿ ಚೈನ್ ಮಾಡಿಸ್ಕೊಳಕ್ಕಾಗಲಿಲ್ಲ, ಇಷ್ಟು ಬಂದು ಇಷ್ಟು ವರ್ಷ ಆಯಿತು ಚಿಕ್ಕಮಂಗ್ಳೂರಲ್ಲಿ ಒಂದು ಮನೆ ತಗೊಳಕ್ಕಾಗಲಿಲ್ಲ ಅಂತ ಹೇಳ್ತಾರೆ. ಹೌದಲ್ವಾ? ಅವ್ರ ಮಾತಿಗೆಲ್ಲ ಖಂಡಿತ ತಲೆ ಕೆಡಿಸ್ಕೋಬಾರ್ದು. ನಮ್ಮ ಕಮಿಟ್ಮೆಂಟ್ಗಳು ಏನಿದೆಯೋ ಎತ್ತಿದೆಯೋ, ನಾವು ಹೆಂಗೆ ಬದುಕಬೇಕು ಆ ಥರ ಬದುಕಬೇಕು ಖಂಡಿತವಾಗ್ಲೂ. ಎಷ್ಟೋ ಜನ ನಮ್ಗೆ ಹೇಳ್ತಾರೆ ಮನೆ ತೊಗೊಳಕ್ಕೆ ಯಾಕಾಗ್ತಾಯಿಲ್ಲ, ತಗೋಬೋದಲ್ಲ ಅಂತ. ಆದರೆ ನನ್ನ ಆಲೋಚನೆ ಇರೋದೇನು ಗೊತ್ತಾ, ಜಮೀನು ಮೇಲೆ ನಾನು ದುಡ್ಡು ಹಾಕೋಕೆ ಇಷ್ಟಪಡ್ತೀನಿ, ಮನೆ ಮೇಲೆ ನಾನು ದುಡ್ಡು ಹಾಕೋದಕ್ಕೆ ಇಷ್ಟಪಡೋದಿಲ್ಲ. ಬರೀ ನಾನು 30-40 ಸೈಟ್ ನಾನು ಒಂದು ಮನೆ ತಗೋಬೋದು, ಅದೇ ಒಂದೇ ಮನೆ ಬರೋದು. ಅದೇ ನಾನು ಅರ್ಧ ಎಕರೆನೋ ಒಂದು ಕಾಲು ಎಕರೆನೋ ಇಲ್ಲ ಒಂದು ಎಕರೆ ಜಮೀನಿಗೆ ನಾನು ಮನೆಗೆ ಹಾಕೋ ದುಡ್ಡನ್ನ ಜಮೀನಿಗೆ ಹಾಕಿದ್ರೆ ಒಂದು ಎಕರೆ ಜಮೀನು ಬರುತ್ತೆ. ಇಲ್ಲ ಒಂದು ಅರ್ಧ ಎಕರೆ ರೋಡ್ ಸೈಡಲ್ಲಿ ಒಂದು ಅರ್ಧ ಎಕರೆ ಜಮೀನು ಬಂದರೆ ಎಷ್ಟು ಮನೆ ಕಟ್ಬೋದು, ಎಷ್ಟು ಅಂಗಡಿ ಮಳಿಗೆ ಕಟ್ಬೋದು, ಜೀವನಕ್ಕೆ ಎಷ್ಟು ಆಧಾರ ಆಗುತ್ತೆ, ಹೌದಲ್ವಾ? ಕಷ್ಟ ಕಾಲದಲ್ಲಿ ನಮ್ಗೆ ಆಗುತ್ತೆ ಅದು. ಆ ರೀತಿ ನಾನು ಆಲೋಚನೆ ಮಾಡ್ಕೊಂಡು ಜೀವನ ಮಾಡ್ತೀನಿ. ಎಷ್ಟೋ ಜನ ಹಾಡ್ಕೊಳ್ತಾರೆ ಕೂಡ, ಹೌದಲ್ವಾ? ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಖಂಡಿತ ನೀವುಗಳು ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಕರ್ತವ್ಯ, ನಿಮ್ಮ ಜವಾಬ್ದಾರಿ, ನಿಮ್ಮ ಕಮಿಟ್ಮೆಂಟು, ನಿಮ್ಮ ಏನೇನು ನೀವು ಜವಾಬ್ದಾರಿಗೆ ತಲೆಗಳು ಕೊಟ್ಟಿದ್ದೀರೋ, ನಿಮ್ಮ ಕರ್ತವ್ಯಗಳಿಗೆ ಏನೇನು ನಿಭಾಯಿಸಬೇಕು ಅಂತ ಅಂತಿದೆಯೋ ಅದನ್ನೆಲ್ಲ ನಿಭಾಯಿಸ್ಕೊಂಡು ಖಂಡಿತ ಸಂತೋಷ ಜೀವನ ಮಾಡಿ. ಅದೆಲ್ಲ ನಿಭಾಯಿಸಿದ ಮೇಲೇ ಜೀವನದಲ್ಲಿ ಸಂತೋಷ ಸಿಗೋದು. ನಾವೇನು ತಗೋಬೇಕು ಅಂತಿದೀವೋ ಆ ಗುರಿ ಮುಟ್ಟಕ್ಕಾಗೋದು. ಇಲ್ಲಾಂದರೆ ಖಂಡಿತ ನಾವು ಆ ಗುರಿ ಮುಟ್ಟಕ್ಕಾಗೋದಿಲ್ಲ. ಮನೆಯಲ್ಲಿ ನೆಮ್ಮದಿ ಸಿಗೋದಿಲ್ಲ. ಯಾವಾಗಲೂ ಜಗಳ, ಕದನ, ಕಿತ್ತಾಟ, ಬೈಗಳ ಬೈಯೋದು, ಲಾಸ್ಟಲ್ಲಿ ಅಮ್ಮನೇ ಸರಿ ಇಲ್ಲ, ಅಪ್ಪನೇ ಸರಿ ಇಲ್ಲ, ಮಕ್ಕಳೇ ಸರಿ ಇಲ್ಲ ಅನ್ನೋ ಭಾವನೆಗಳು ಬಂದ್ಬಿಡುತ್ತೆ. ಜವಾಬ್ದಾರಿಗಳು ನಿಭಾಯಿಸೋದು ಹೆಣ್ಣಿಗೆ ಆಗಲಿ ಗಂಡಿಗೆ ಆಗಲಿ ಅಷ್ಟು ಸುಲಭವಾದ ಮಾತಲ್ಲ. ಹೆಣ್ಣಿನ ಜವಾಬ್ದಾರಿ ಹೆಣ್ಣಿಗೆ ಇರುತ್ತೆ, ಗಂಡನ ಜವಾಬ್ದಾರಿ ಗಂಡನಿಗೆ ಇರುತ್ತೆ. ಇವೆರಡು ಜವಾಬ್ದಾರಿಗಳು, ಈ ಎರಡು ಗಂಡು ಹೆಣ್ಣು ಎರಡು ಸೇರಿ ಜವಾಬ್ದಾರಿಗಳು ನಿಭಾಯಿಸಿದಾಗ ಆ ಮನೆ ನಂದಗೋಕುಲವಾಗಿರುತ್ತೆ. ಯಾರನ್ನೂ ಮೆಚ್ಚೋದು ಬೇಡಪ್ಪ. ಮೊದಲು ನನ್ನ ಕರ್ತವ್ಯ ಏನು, ನನ್ನ ಅಮ್ಮ ನನ್ನಪ್ಪ ಇದ್ದಾರೆ, ನನ್ನ ಅಕಸ್ಮಾತ್ ಅಕ್ಕ ತಂಗಿರಿದ್ರೆ ಅವ್ರ ಎಜುಕೇಷನು, ಅವ್ರಿಗೇನಾರು ಮದುವೆ ಮಾಡಬೇಕಾಗಿದ್ರು ಮದುವೆ, ಮಕ್ಳಿಗೆ ಏನಾರು ಎಜುಕೇಷನು, ಅವ್ರ ಮುಂದಿನ ಫ್ಯೂಚರ್ ಏನು, ಅವ್ರ ಆರೋಗ್ಯಕ್ಕೆ ಏನು, ಅದಾದಮೇಲೆ ಕರ್ತವ್ಯಗಳು ಏನೇನಿದೆ ಅವನ್ನೆಲ್ಲ ನಿಭಾಯಿಸ್ಕೊಂಡು ಹೋಗ್ಬೇಕು. ನನ್ನ ಕಮಿಟ್ಮೆಂಟ್ಗಳು ಏನಿದೆ, ಮುಂದಕ್ಕೆ ನಮ್ಮದೇ ಕಮಿಟ್ಮೆಂಟ್ಗಳು ಇಟ್ಕೋಬೇಕಾಗುತ್ತೆ ನಮ್ಮ ಆರೋಗ್ಯದ ಬಗ್ಗೆ, ಆಮೇಲೆ ನಮ್ಮ ಮನೆ ಬಗ್ಗೆ, ಸೈಟ್ ಬಗ್ಗೆ, ಮಕ್ಕಳ ಭವಿಷ್ಯದ ಬಗ್ಗೆ ನಮ್ಮ ಕಮಿಟ್ಮೆಂಟ್ಗಳು ಇಟ್ಕೊಂಡು ಅದಕ್ಕೆ ನಾವು ತಲೆ ಕೊಡಬೇಕಾಗುತ್ತೆ. ಅದನ್ನೆಲ್ಲ ನಿಭಾಯಿಸ್ಕೊಂಡು ಹೋದಾಗಲೇ ಜೀವನ ಸಂತೋಷವಾಗಿರೋಕ್ಕಾಗೋದು. ಖಂಡಿತ ಬೇರೆಯವರು ಮುಂದೆ ಅಂತಾರೆ, ಹಾಡ್ತಾರೆ, ಆಯಿತಾ? ಮುಂದೆ ನಮ್ಮನ್ನು ಹೊಗಳ್ತಾರೆ, ಹಿಂದೆ ತೆಗಳ್ತಾರೆ ಅಂಥ ಜನಗಳನ್ನ. ಯಾಕೆಂದರೆ ನರ ಮನುಷ್ಯನಿಗೆ ನಾಲಿಗೆನಲ್ಲಿ ಮುಳ್ಳಿಲ್ಲ, ಮೂಳೆ ಇಲ್ಲ ಅಂತ ಹೇಳ್ತಾರಲ್ವ, ಹಂಗೆ ಮೂಳೆನೇ ಇಲ್ದಿರೋ ನಾಲಿಗೆ ಹೆಂಗೆ ಬೇಕಾದ್ರೂ ಹೊರಳಿಸ್ಕೊಂಡು ತಿರ್ಗಾಕೊಂಡು ಮಾತಾಡ್ಬೋದು. ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಾವು ಇವತ್ತು ನಮಗೆ ಅಚ್ಚುಕಟ್ಟಾಗಿ 4 ತುತ್ತು ಒಂದು ತುತ್ತು ಅನ್ನನ ಹಾಕ್ಬಿಟ್ಟು ಆಯಿತು ಹೋಗಿದ್ದು ಬನ್ನಿ, ಲೋಟ ಕಾಫಿ ಕೊಟ್ಬಿಟ್ಟು ಒಂದೆರಡು ಚಕ್ಲಿ ಕೊಟ್ಟು ನಿಪ್ಪಟ್ಟು ಕೊಟ್ಟು ತಿನ್ನಿಸ್ಬಿಟ್ಟು ಹೋಗಿ ಬನ್ನಿ ಅಂತಂದರೆ ಖುಷಿ ಖುಷಿಯಿಂದ ಹೋಗ್ತಾರೆ. ಅಷ್ಟು ದೂರ ಹೋದ ತಕ್ಷಣ ತಿರ್ಗಾ ಕ್ಯಾಕರ್ಸಿ ಹೋಗಿದ್ದಾರೆ ಅವರು, ಆಯ್ತಲ್ವ? ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಬೇಡಿ ಸ್ನೇಹಿತರೆ. ಖಂಡಿತ ಬೇರೆ ಕಂಡವ್ರ ಮಾತು ಕಕ್ಕ ಸಮಾನ ಅಂತ ತಿಳ್ಕೊಂಬಿಡಿ, ಅಷ್ಟೇ ನಾನು ಹೇಳೋದು. ಬೇರೆಯವ್ರೊಂದಕ್ಕೆಲ್ಲ ತಲೆ ಕೆಡಿಸ್ಕೊಂಬಿಡಿ. ನಾವು ಹೇಗಿದ್ದೀವೋ ಹಾಗೆ, ನಾವು ವರ್ಕ್ಲು ಬಟ್ಟೆ ಹಾಕತ್ತೀವ, ರೇಷ್ಮೆ ಸೀರೆ ಉಟ್ಕೋತೀವ, ಮೈಸೂರು ಸಿಲ್ಕ್ ಸೀರೆ ಉಟ್ಕೋತೀವ, ಅದು ನಮಗೆ ಸೇರ್ಪಟ್ಟಿದ್ದು. ಮೈಸೂರು ನೀವೇನಾರು ಅಪ್ಪಿತಪ್ಪಿ ಜರ್ತಾರಿ ಸೀರೆ ಉಟ್ಕೊಂಡ್ರು ಯಾವುದಿದು ಕಾಂಜೀವರಮ್ಮ, ಮೈಸೂರು ಸಿಲ್ಕ, ಬನಾರಸ ಅಂತ ನೋಡ್ತಾರೆ. ಏನು ತಗೊಂಡ್ರು ಮೆಚ್ಚೋಕ್ಕಾಗೋದಿಲ್ಲ. ನಮ್ಮ ಅನುಕೂಲ ತಕ್ಕ ನಾವು ಇರಬೇಕು ಅಷ್ಟೇ ನಾನು ಹೇಳೋದು. ಜನಗಳು ಒಪ್ಸೋಕ್ಕಾಗೋದಿಲ್ಲ. ಒಡವೆ ಮಾಡಿಸ್ಕೊಂಡ್ರು ಎಷ್ಟು ಗ್ರಾಮ್ ಇದೆ, ಅಯ್ಯೋ ಇದು ಚೆನ್ನಾಗಿಲ್ಲ, ಅದು ಚೆನ್ನಾಗಿತ್ತು, ಅವಳ್ದಲ್ಲ ಅವಳು ಚೆನ್ನಾಗಿತ್ತು, ನಾನು ಅದನ್ನೇ ನೋಡಿ ಮಾಡಿಸ್ಕೋಬೇಕಾಗಿತ್ತು ಅಂತ ಹೇಳ್ತಾರೆ, ಹೌದಲ್ವಾ? ಅದಕ್ಕೆ ಹೇಳೋದು, ಯಾರನ್ನೂ ಮೆಚ್ಚೋಕೆ ಹೋಗ್ಬೇಡಿ. ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯದ ಕಡೆಗೆ, ನಮ್ಮ ಏನು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡಿದ್ದೀವಲ್ಲ ಗುರಿಗಳು, ಆ ಗುರಿ ಮುಟ್ಟೋದು ಕಡೆಗೆ ಖಂಡಿತ ಗಮನ ಕೊಡೋಣ. ಬೇರೆಯವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡ್ರೆ ನಾವು ಖಂಡಿತ ಹುಚ್ಚರಾಗ್ತೀವಿ ಅಂತ ಹೇಳ್ತೀನಿ. ಟೊಮೊಟೊ ಹಣ್ಣಿನ ಚಟ್ನಿ, ಈರುಳ್ಳಿ ಟೊಮೊಟೊ ಹಾಕಿ ಚಟ್ನಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಾಣಲೆಗೆ ಎಣ್ಣೆ ಬಿಟ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೊಂಡು ಕಡಲೆಬೇಳೆ ಉದ್ದಿನಬೇಳೆ ಹಾಕಿ ಹುರ್ಕೊಂಡು, ಆಮೇಲೆ ಒಣಮೆಣಸಿಕಾಯಿ ಹಾಕಿ ಹುರ್ಕೊಂಡು ಈರುಳ್ಳಿ ಕರಿಬೇವು ಸೊಪ್ಪನ್ನು ಹಾಕಿ ಹುರ್ಕೊಳ್ತೀನಿ. ಇದ್ರ ಜೊತೆಗೆ ಉಪ್ಪು ಹುಣಸೆಹಣ್ಣನ್ನ ಸೇರಿಸ್ಕೊತೀನಿ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತೀನಿ. ಅದರ ಜೊತೆಗೆ ಲಾಸ್ಟಲ್ಲಿ ಟೊಮೊಟೊ ಹಾಕಿ ಚೆನ್ನಾಗಿ ಟೊಮೊಟೊ ಬೇಯೋ ತನಕ ಹುರ್ಕೊಳ್ತೀನಿ. ಇಲ್ಲಿ ಏನು ಗೊತ್ತಾ, ಸ್ವಲ್ಪ ಕಲರ್ ಚೆನ್ನಾಗಿ ಬರಬೇಕು ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋಬೋದು ಒಂದೆರಡು, ಚೆನ್ನಾಗಿ ಕಲರ್ ಬರುತ್ತೆ. ನನಗೆ ಗುಂಟೂರು ಮೆಣಸಿನ್ಕಾಯಿ ಬೇಡ, ಅಚ್ಚ ಖಾರದ ಪುಡಿ ಮನೇಲಿದೆ ಅದನ್ನೇ ಹಾಕೋತೀನಿ ಅಂದರೆ ಖಂಡಿತ ಅದನ್ನೂ ರುಬ್ಬೋ ಟೈಮಲ್ಲಿ ಹಾಕೋಬೋದು. ಕೆಲವರು ಒಗ್ಗರಣೆ ಕೊಡ್ದಿರ ಬರೀ ಈರುಳ್ಳಿ ಟೊಮೊಟೊ ಬೇಯಿಸ್ಕೊಂಡು ರುಬ್ಕೊಂಡು ಆಮೇಲೆ ಕಡಲೆಬೇಳೆ ಉದ್ದಿನಬೇಳೆ ಒಗ್ಗರಣೆ ಕೊಡ್ತಾರೆ. ನಾನೇನು ಮಾಡ್ತೀನಿ, ಈ ಥರನೂ ಮಾಡಿಬಿಟ್ಟು ಆಮೇಲೆ ಇನ್ನೊಂದು ಸಲ ಕಡಲೆಬೇಳೆ ಉದ್ದಿನಬೇಳೆ ಇನ್ನೊಂದು ಸಲ ಒಗ್ಗರಣೆ ಕೊಟ್ಕೋತೀನಿ. ಎರಡು ರೀತಿಯೂ ಮಾಡಿದ್ರು ಚೆನ್ನಾಗಿರುತ್ತೆ. ಇದಂತೂ ರೊಟ್ಟಿಗೆ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಇದು ತಿಳಿ ಸಾರು, ರಸಮ್ಮು, ಈ ಮೆಣಸಿನ ಸಾರು, ಜೀರಿಗೆ ಸಾರೆಲ್ಲ ಮಾಡ್ತೀವಿ. ಆಮೇಲೆ ಬರೀ ಬೇಳೆ ಸಾರು, ತರಕಾರಿ ಇಲ್ದಿರೋ ಬೇಳೆ ಸಾರು, ಇವಕ್ಕೆ ಸೈಡಲ್ಲಿ ಈ ಚಟ್ನಿನ ಇಟ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಮೊಸರನ್ನ, ಅದು ಬೇಸಿಗೆ ಕಾಲದಲ್ಲಿ ಏನಾದರೂ ಮೊಸರನ್ನ ಮಾಡಿಬಿಟ್ರೆ ಈ ಚಟ್ನಿ ಸೈಡಲ್ಲಿದ್ದರೆ ಸಾಕು, ಹೆಂಗೆ ತುತ್ತು ಒಳಗಡೆ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ. ಖಂಡಿತ ಸ್ನೇಹಿತರೆ, ಖಂಡಿತ ಟ್ರೈ ಮಾಡಿ ಈ ಚಟ್ನಿನ.
ಖಂಡಿತ ರೆಸಿಪಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಗೊತ್ತಿಲ್ಲದೆ ಏನಿಲ್ಲಪ್ಪ, ಇವತ್ತೆಲ್ಲ ಯೂಟ್ಯೂಬಲ್ಲಿ ಈರುಳ್ಳಿ ಟೊಮೊಟೊ ಚಟ್ನಿ ಅಂದರೆ ಬಂದ್ಬಿಡುತ್ತೆ, ಹಂಗಿಲ್ಲ ಲೈನ್ ಲೈನ್ಗೆ ಬಂದ್ಬಿಡುತ್ತೆ. ಹೊಸ್ದಾಗಿ ಏನಿಲ್ಲ, ನಿಮಗೆಲ್ಲ ಗೊತ್ತಿರೋದೆ. ನಾನು ನಿಮಗೆ ತಿಳಿಸ್ಬೇಕಾಗಿತ್ತು, ಖಂಡಿತ ತಿಳಿಸಿದ್ದೀನಿ. ಇನ್ನೊಂದು ಸ್ವಲ್ಪ ಕಲರ್ ಬೇಕು ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ 2 ಹಾಕ್ಕೊಳ್ಳಿ, ಒಳ್ಳೆ ಕಲರ್ ಬರುತ್ತೆ, ಅದೇನು ಖಾರ ಇರೋದಿಲ್ಲ, ಆಯಿತಾ ಸ್ನೇಹಿತರೆ. ಇವತ್ತು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ. ಅನ್ಯರ ಮಾತನ್ನು ಖಂಡಿತ ತಲೆ ಕೆಡಿಸ್ಕೊಳ್ಳೋದು ಬೇಡ, ಹೇಗಿದ್ರೂ ಹಾಡ್ಕೊಳ್ತಾರೆ. ನಮ್ಮ ಬದುಕಿನ ಗುರಿ ಮುಟ್ಟೋದು ಮುಖ್ಯ. ಬೇರೆಯವ್ರು ಏನು ಅಂತಿದ್ದಾರೆ ಅಂದ್ಕೊಂಡು ನಾನು ಅವ್ರ ಬಗ್ಗೆ ತಿರ್ಕೊಂಡು ನನ್ನ ಜೀವನದಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ನಾವೇ ಎಡವು ಬೀಳೋದು, ಅವ್ರು ನಗ್ತಾ ಇರ್ತಾರೆ. ನಮ್ಮ ಗುರಿನ ನಾವು ಕಣ್ಬಿಟ್ಕೊಂಡು ಮುಂದೆ ನಡ್ಕೊಂಡು ಹೋಗ್ತಾ ಇದ್ರೆ ಬೊಗಳೋ ನಾಯಿಗಳು, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಾವು ಗುರಿ ಮುಟ್ಟೋದು ನಮ್ಗೆ ಗೊತ್ತಿರುತ್ತೆ. ಹಿಂದೆ ತಿರುಗಿ ಯಾವುದೇ ಕಾರಣಕ್ಕೂ ಬೇರೆಯವ್ರ ಬಗ್ಗೆ ಕಣ್ಣು ಹಾಕಕ್ಕೆ ಹೋಗಬೇಡಿ, ಅವ್ರು ಹೆಂಗೆ ಬೇಕಾದರೂ ಹಾಡ್ಕೊಳ್ಳಿ. ನಮ್ಮ ಗುರಿ ಮುಟ್ಟೋದು ಮುಖ್ಯ, ನಾವು ನಡೆಯೋ ದಾರಿ ಮುಖ್ಯ, ನಮ್ಮ ಜೀವನ ಶೈಲಿ ಮುಖ್ಯ. ನಮಗೋಸ್ಕರ ನಾವು ಬದುಕಬೇಕು, ನಮಗೋಸ್ಕರ ನಾವು ಬದುಕೋಣ, ಬೇರೆಯವ್ರಿಗೋಸ್ಕರ ಅಲ್ಲ. ನನ್ನ ಗಂಡ, ನನ್ನ ಕುಟುಂಬ, ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮಪ್ಪ, ಅಮ್ಮ, ಅಕ್ಕ, ತಂಗಿ, ಅಣ್ಣ, ತಮ್ಮ ಅಂತ ಜೀವನ ಮಾಡೋಣ ಅಂತ ಹೇಳ್ತಾ ಇನ್ನೊಂದು ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you. Next ವಿಡಿಯೋದಲ್ಲೇ ಸಿಗ್ತೀನಿ.